ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ದಾಸೋಹವೆಂಬ ಸೋಹೆಗೊಂಡು ಹೋಗಿ ಗುರುವ ಕಂಡೆ, ಲಿಂಗವ ಕಂಡೆ, ಜಂಗಮವ ಕಂಡೆ, ಪ್ರಸಾದವ ಕಂಡೆ, ಇಂತಿ ಚತುರ್ವಿಧ ಸಂಪನ್ನನಾದೆ ಕಾಣ ಕೂಡಲ ಸಂಗಮ ದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಶನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ 154ನೇ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ, ಪ್ರಶ್ನಾ ವಿಭಾಗಕ್ಕೆ ಹೋಗೋಣ.
ಮೊದಲ ಪ್ರಶ್ನೆ, ದೇವರಗುಡಿ ಚಲನಚಿತ್ರದಲ್ಲಿ ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಎಂಬ ಗೀತೆ ರಚನೆ ಮಾಡಿರುವ ಚಿ ಉದಯಶಂಕರ್ ಅವರಿಗೆ ಅಲ್ಲಮ ಪ್ರಭುದೇವರ ಯಾವ ವಚನ ಸ್ಫೂರ್ತಿಯಾಗಿದೆ?
ಎರಡನೆಯ ಪ್ರಶ್ನೆ, ಸುತ್ತೂರು ಮಠ ಸ್ಥಾಪನೆ ಮಾಡಿದ ಪೂಜ್ಯ ಶ್ರೀ ಶಿವರಾತ್ರೀಶ್ವರರು ಯಾವ ಎರಡು ರಾಜಮನೆತನಗಳ ನಡುವಿನ ಯುದ್ಧವನ್ನ ತಪ್ಪಿಸಿದರು?
ಮೂರನೇ ಪ್ರಶ್ನೆ, ಬಸವೋತ್ತರ ಯುಗದಲ್ಲಿ ವಚನಕಾರರಾಗಿದ್ದ ಸುತ್ತೂರು ಮಠದ 11ನೇ ಜಗದ್ಗುರುಗಳ ಹೆಸರೇನು?
ನಾಲ್ಕನೆಯ ಪ್ರಶ್ನೆ, ಪೂಜ್ಯ ಶ್ರೀ ರಾಜೇಂದ್ರ ಶ್ರೀಗಳು ಮೊದಲ ಹಾಸ್ಟೆಲ್ ಅನ್ನು ಯಾವಾಗ ಸ್ಥಾಪಿಸಿದರು? ಆ ಹಾಸ್ಟೆಲ್ ಇಂದಿಗೂ ಯಾವ ಹೆಸರಿನಿಂದ ಚಿರಪರಿಚಿತವಾಗಿದೆ?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಪೂಜ್ಯ ರಾಜೇಂದ್ರ ಶ್ರೀಗಳು ಧರ್ಮಪೀಠವನ್ನು ವಿದ್ಯಾಪೀಠ ಮತ್ತು ಜ್ಞಾನಪೀಠವಾಗಿಸಿದರು ಎಂದು ಹೇಳಿದವರು ಯಾರು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ.
ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.
ಸರ್ವರಿಗೂ ಶರಣು ಶರಣಾರ್ಥಿ.
ಬಸವರಾತ್ರಿ.